ಹಾಯ್ ಫ್ರೆಂಡ್ಸ್, ಈ ಮೊದಲು ನಾನು ಫಸ್ಟ್ ಟ್ರೈಮಿಸ್ಟರ್ ಸ್ಕ್ಯಾನ್ ಅಂದರೆ ಏನು, NT scan ಅಂದರೆ ಏನು, ಡಬಲ್ ಮಾರ್ಕರ್ ಅಂದರೆ ಏನು ಅಂತೇಳಿ ಡೀಟೇಲ್ ಆಗಿ ತಮಗೆ ತಿಳಿಸಿದೆ. ಇವತ್ತು ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಚರ್ಚೆ ಮಾಡೋಣ. That is NIPT. ಅದು non invasive prenatal test, NIPT ಅಂತ ಹೇಳ್ತೀವಿ ನಾವು. ಏನಿದು? ಸಿ, ನಾವು ತಾಯಿಯ ರಕ್ತದಲ್ಲಿ ಫೀಟಸ್ನ, ಅಂದರೆ ಮಗುವಿನ DNA ಸ್ವಲ್ಪ ಪ್ರಮಾಣದಲ್ಲಿ ಹರಿದಾಡ್ತಾ ಇರ್ತದೆ. ಓಕೆ, ಸೊ ಬೇಸಿಕಲಿ ಇದು NIPT test ಏನು ಮಾಡ್ತಾರೆ ಅಂದರೆ ತಾಯಿಗೆ ಮಾಡ್ತಕ್ಕಂಥ ಒಂದು ಬ್ಲಡ್ ಟೆಸ್ಟ್. ಸೊ ನಾವು ಬ್ಲಡ್ನ ತೆಗೆದು ಅದರಲ್ಲಿ ಮಗುವಿನ DNAನ ಸೆಪರೇಟ್ ಮಾಡಿ ಅದನ್ನು ಸ್ಟಡಿ ಮಾಡಲಾಗ್ತದೆ. ಇದು ಯಾವ ಪ್ರಾಬ್ಲಮ್ಸ್ ನೋಡೋಕ್ಕೆ ನಾವು ಮಾಡ್ತೀವಿ ಅಂದರೆ, ಮೊಟ್ಟ ಮೊದಲನೇದಾಗಿ Down syndrome, second Edward syndrome ಮತ್ತು ಪಟಾವ್ ಸಿಂಡ್ರೋಮ್. ಓಕೆ, ಸೊ ಈ ಮೂರು. ನಾವು ಡಬಲ್ ಮಾರ್ಕರ್ ಮಾಡೋದು ಸಹಿತ ಅದರ ಸಲುವಾಗಿ. ನಾವು ಡಬಲ್ ಮಾರ್ಕರ್ ಟೆಸ್ಟ್ ನಾರ್ಮಲ್ ಇಲ್ಲದೆ ಇದ್ದಾಗ ಅಥವಾ ಹೈ ರಿಸ್ಕ್ ಅಂತ ಬಂದಾಗ ಅಥವಾ ತಾಯಿಯ ವಯಸ್ಸು 35ಕ್ಕಿಂತ ಜಾಸ್ತಿ ಇದ್ದಾಗ ಅಥವಾ IVF, ಕೆಲವು ಕೆಲವು ವಿಶೇಷ IVF ಸಂದರ್ಭಗಳಲ್ಲಿ ನಾವು ಈ NIPT ಟೆಸ್ಟನ್ನು ಹೇಳ್ತೀವಿ. ಓಕೆ, ಸೊ ನಾವು ರುಟೀನ್ ಆಗಿ ಈ NIPT ಟೆಸ್ಟನ್ನು ಮಾಡೋದಿಲ್ಲ, ನಿಮಗೆಲ್ಲ ಗೊತ್ತಿದ್ದೇ ಇದೆ. ನಾವು ರುಟೀನ್ ಆಗಿ ಮಾಡೋದು, ಎಲ್ಲರಿಗೂ ಮಾಡಲೇಬೇಕಾದಂಥ ಟೆಸ್ಟ್ ಏನಂದ್ರೆ NT scan ಮತ್ತು ಡಬಲ್ ಮಾರ್ಕರ್ ಟೆಸ್ಟ್. ಸೊ ಅದರಲ್ಲಿ ನಾರ್ಮಲ್ ಬಂತು ಅಥವಾ ಲೋ ರಿಸ್ಕ್ ಅಂತ ಬಂದ್ರೆ ಏನೂ ಮಾಡೋದಿರೋದಿಲ್ಲ. ಸಪೋಸ್ ಹೈ ರಿಸ್ಕ್ ಅಂತ ಬಂದಾಗ ತಮ್ಮಲ್ಲಿ ಎರಡು ಆಯ್ಕೆಗಳು, ಒಂದು NIPT test ಅಥವಾ ಡೈರೆಕ್ಟ್ಲಿ ಆಮ್ನಿಯೋಸೆಂಟಸಿಸ್. ಸೊ ಈ ಆಮ್ನಿಯೋಸೆಂಟಸಿಸ್ ನಲ್ಲಿ ನಾವೇನ್ ಮಾಡ್ತೇವೆ, ಮಗುವಿನ ತಾಯಿಯ ಹೊಟ್ಟೆ ಮುಖಾಂತರ ಹೋಗಿ ನಾವೇನು ಆಮ್ನಿಯೋಟಿಕ್ ಫ್ಲೂಯಿಡ್ ಇರ್ತದಲ್ಲ, ಆ ನೀರನ್ನ ತೆಗೆದು ಟೆಸ್ಟಿಗೆ ಕಳಿಸ್ತೀವಿ. Okay, but NIPT test ಇದ್ರದ್ದು ಆಮ್ನಿಯೋಸೆಂಟಸಿಸ್ಗೆ ಒಂದು ರೀತಿಯ ಲೆಸರ್ ಆಲ್ಟರ್ನೇಟಿವ್. ಸೊ ಈ NIPT test ನಾವು ಬ್ಲಡ್ ತೆಗೆದು ಲ್ಯಾಬೊರೇಟರಿ ಕಳಿಸಿದಾಗ ಸುಮಾರು 10ರಿಂದ 15 ದಿವಸಗಳಲ್ಲಿ ಇದು ರಿಪೋರ್ಟ್ ಬರ್ತದೆ. ಮತ್ತು ಇದರ ಅಕ್ಯುರೇಸಿ ಏನಂತಂದ್ರೆ 99%. Okay, again it is a screening test, ಇದು ಕನ್ಫರ್ಮೇಟರಿ ಟೆಸ್ಟ್ ಅಲ್ಲ. ಆದ್ರೂ ಇದು 99% ಅಕ್ಯುರೇಟ್ ಆಗಿರೋದ್ರಿಂದ ನಾವು ಲೋ ರಿಸ್ಕ್ ಕೇಸ್ಗಳಲ್ಲಿ ನಾವು NIPT advice ಮಾಡ್ತೀವಿ. ಸೊ ಈ ಮೂರು ಡಿಸೀಸ್ಗಳು ನಾನು ಹೇಳಿದಾಗೆ <clears throat> Edward syndrome, down syndrome ಮತ್ತು ಪಟಾವ್ ಸಿಂಡ್ರೋಮ್ಗೆ NIPT test ಅಲ್ಲಿ ಇದು ಹೈ ರಿಸ್ಕ್ ಅಥವಾ ಲೋ ರಿಸ್ಕ್ ಅಂತ ಬರ್ತದೆ. ಸಪೋಸ್ ಇದು ಹೈ ರಿಸ್ಕ್ ಅಂತ ಬಂದ್ರೆ ತಾವು ಕನ್ಫರ್ಮ್ ಮಾಡಬೇಕಾಗಿದ್ದು ಕಂಪಲ್ಸರಿ ಮತ್ತೆ ಆಮ್ನಿಯೋಸೆಂಟಸಿಸ್ ಮಾಡಬೇಕಾಗ್ತದೆ. ಬಟ್ ಲೋ ರಿಸ್ಕ್ ಅಂತ ಬಂದ್ರೆ 99% ಅಕ್ಯುರಸಿ ಇರೋದ್ರಿಂದ ತಾವು ಮುಂದಿನ ಯಾವುದೇ ಟೆಸ್ಟ್ಗಳು ಬೇಕಾಗೋದಿಲ್ಲ. ಓಕೆ, ಸೊ ಇದರ ಕಾಸ್ಟು ಸುಮಾರು 10ರಿಂದ 15 ಸಾವಿರ ರೂಪಾಯಿ ಆಗ್ತದೆ. ಲ್ಯಾಬೊರೇಟರಿ ಮತ್ತು ತಮ್ಮ ಆಸ್ಪತ್ರೆ ಮೇಲೆ ಇದು ಡಿಪೆಂಡ್ ಆಗಿರ್ತದೆ. ಕೆಲವು ಬೇರೆ ಕಂಡೀಷನ್ಗಳ ಮೇಲೆ ಕೂಡ ಇದರ ಕಾಸ್ಟು ಡಿಪೆಂಡ್ ಆಗಿರ್ತದೆ. ಸೊ ಸಮರೈಸ್ ಮಾಡಿ ಹೇಳೋದಾದ್ರೆ, <clears throat> number 1 ಇದು ತಾಯಿಗೆ ಮಾಡ್ತಕ್ಕಂಥ ಬ್ಲಡ್ ಟೆಸ್ಟ್. ನಂಬರ್ 2 ಇದು ಮಗುವಿನ DNA detect ಮಾಡಿ ಈ ಮೂರು ಡಿಸೀಸ್ಗಳಿದೆಯಾ ಇಲ್ಲ ಅಂತ ಹೇಳ್ತದೆ. ಮೂರನೇದು, ಇದು ಬರೋಕ್ಕೆ ಒಂದು 2 ವಾರ ಹಿಡಿತದೆ. ನಾಲ್ಕನೇದಾಗಿ, ಇದು 99% ಅಕ್ಯುರೇಟ್ ಇರ್ತದೆ. ಇನ್ನೊಂದು ವಿಷಯ, ಲಾಸ್ಟ್ ವೆರಿ ಇಂಪಾರ್ಟೆಂಟ್ ಕಾಶಿಯಸ್ ಏನಂತಂದರೆ, NIPT test normal ಇದ್ದ ಮಾತ್ರಕ್ಕೆ ಎಲ್ಲ ಸಮಸ್ಯೆಗಳು ಇರೋದಿಲ್ಲ, ಯಾವುದೇ ಸಮಸ್ಯೆ ಇರೋದಿಲ್ಲ, ಇದು ಟೋಟಲಿ ನಾರ್ಮಲ್ ಅಂತ ಹೇಳೋಕ್ಕಾಗೋದಿಲ್ಲ. Very important. ಉದಾಹರಣೆಗೆ ಮಗುಗೆ ಹಾರ್ಟಿನ ಪ್ರಾಬ್ಲಮ್ ಇದ್ದರೆ ಅದು ಟಿಫಾ ಸ್ಕ್ಯಾನಲ್ಲಿ ಗೊತ್ತಾಗಬೇಕು. ಲಿವರ್ ಸಮಸ್ಯೆ ಇದ್ದಿರ್ಬೋದು ಪಾಪುಗ, ಅಥವಾ ಬೇರೆ ಏನೋ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳನ್ನ ಇದು ಒಳಗೊಂಡಿರೋದಿಲ್ಲ. ಇದು ಕೇವಲ ನಾನು ಹೇಳ್ದಂಗೆ ಈ ಮೂರು ಡಿಸೀಸ್ಗಳನ್ನ ಮಾತ್ರ ಇದು ಕಂಡುಹಿಡಿತದೆ. ಮತ್ತು ನಿಮ್ಮ ವೈದ್ಯರೊಂದಿಗೆ ಚರ್ಚೆ ಮಾಡಿ, ನೀವು NIPT ಟೆಸ್ಟ್ಗೆ ಹೋಗ್ಬೇಕಾ ಅಥವಾ ಆಮ್ನಿಯೋಸೆಂಟಸಿಸ್ಗೆ ಹೋಗ್ಬೇಕಾ. ಕೆಲವು ಹೈ ರಿಸ್ಕ್ ಕೇಸ್ಗಳಲ್ಲಿ ಡೈರೆಕ್ಟ್ ನಿಮ್ಮ ವೈದ್ಯರು ಆಮ್ನಿಯೋಸೆಂಟಸಿಸ್ ಹೇಳ್ತಾರೆ. ಸೊ ನಿಮ್ಮ ವೈದ್ಯರೊಂದಿಗೆ ಚರ್ಚೆ ಮಾಡಿ ನೀವು ನಿರ್ಧಾರ ತಗೊಳ್ಳಿ. ನಿಮ್ಗೆ ಏನಾದರೂ ಡೌಟ್ಗಳಿದ್ರೆ ನಾನು ಮತ್ತೆ ಈ ಚಾನಲಲ್ಲಿ ನಿಮಗೆ ಆನ್ಸರ್ ಮಾಡ್ತೀನಿ. Thank you.